ನಮಸ್ಕಾರ ಸ್ನೇಹಿತರೆ, P S agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ I ಡಿಗೆ ಡಿ ಎಮ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ. ಲೊಕೇಶನಿಗೆ ಹೋಗಿ ಗಾಡಿ ತೊಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರ. ಫ್ರೆಂಡ್ಸ್, ಇಲ್ಲೊಂದು ಟಾಟಾ ಏಸ್ ಇ ಎಕ್ಸ್ ಮಾರಾಟಕ್ಕೆ ಇದೆ. ಫುಡ್ ಟ್ರಕ್ಕು ಮಾಡಲ್ ಎರಡು ಸಾವಿರದ ಹದಿನಾಲ್ಕು, ಪ್ರೈಸು ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರಂತೆ. ಗಾಡಿ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಟೈರ್ ಕಂಡೀಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಹೆಸರು ಇವ್ರದ್ದು Puneeth B R, address Bengaluru. Friends, ಗಾಡಿ ಬಗ್ಗೆ ಏನೇ ಮಾಹಿತಿ ಬೇಕಂದರೆ ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಫ್ರೆಂಡ್ಸ್.
ಮೂರು ಎಲ್ ಇ ಡಿ ಈ ಕಡೆ ಎರಡು, ಈ ಕಡೆ ಚಿಕ್ಕ ಕೌಂಟ್ರ್ ಅಂತ. ಮತ್ತು ಎರಡು ಕಡೆ ರೋಲಿಂಗ್ ಕೌಂಟ್ರ್ ಬರುತ್ತೆ. ಈ ಕಡೆ ನೀವು ತಳ್ಕೊಂಡು ಗಾಡಿ ನಿಲ್ಸ್ಕೊಂಡ್ಬಿಟ್ಟು ತಳ್ಕೊಂಡ್ರೆ ಎರಡು ಕಡೆ ರೋಲಿಂಗ್ ಕೌಂಟ್ರ್ ಬರೋದು. ಹ್ಞೂ ತುಂಬ ಸ್ಪೇಸ್ ಸಿಗುತ್ತೆ ನಿಮಗೆ. ಮತ್ತು ಈ ಕಡೆನೂ ಅಷ್ಟೇ, ಇದು ಬಾರ್ಬಿಕ್ಯೂ ಗ್ರಿಲ್ಲು, ಇದು ಕಸ್ಟಮರ್ ಸರ್ವಿಸ್ಸು ಟೇಬಲ್ಲು. ಸೊ ನಾವೆಲ್ಲ ಇಲ್ಲೆಲ್ಲ ಪ್ರಿಪೇರ್ ಮಾಡಿಕೊಂಡು ಇಲ್ಲಿ ಸರ್ವ್ ಮಾಡೋದು. ಓಕೆ, ಇಲ್ಲ ಆಚೆ ಈ ಥರ ಬರುತ್ತೆ. ಸೊ ಮತ್ತು ಇದೆಲ್ಲ ಇದು ಅಕ್ರಾಲಿಕ್ ಬೋರ್ಡ್ ಇದು, ಓಕೆನಾ? ಅಕ್ರಲಿಕ್ ಬೋರ್ಡು ಇದು. ಒಳಗಡೆ ಸ್ಟ್ರಿಪ್ ಲೈಟ್ಗಳಿದ್ದಾವೆ, ಅದು ನೈಟು ಹಾಕಿದ್ರೆ ಲೈಟ್ ಫೋಕಸ್ ಬರುತ್ತೆ. ಸೊ ಇದು ಕಾಣುತ್ತೆ. ಇದು two hundred litre water tank ಮೇಲೆ. ಬ್ಯಾಟ್ರಿ ನಿಮಗೆ ತೋರಿಸ್ನಲ್ಲ, ಬ್ಯಾಟ್ರಿ ಅಲ್ಲಿಟ್ಟಿದ್ದೀನಿ. ಇದು ಟೂ ಟ್ವೆಂಟಿ ಏಯ್ಟ್ ಬ್ಯಾಟ್ರಿ, ಅದು ಮೂವತ್ತ ನಾಲ್ಕು ಮೂವತ್ತೈದು ಸಾವಿರನ ಅದೇ ಆಯಿತು. ಯು ಪಿ ಎಸ್ ಬಂದ್ಬಿಟ್ಟು ಒಳಗಡೆ ಇಟ್ಟಿರೋದು.